ಕರ್ನಾಟಕ ನಿಮ್ಮ ALIVE KANNADA ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಎಲ್ಲರೂ ಕಂಡಂತೆ ನಮಗೆ ಬರುತ್ತಿರುವಂತಹ ಬಹುದೊಡ್ಡ ಬೇಡಿಕೆ ಏನಂದ್ರೆ, ಗುರುಗಳೇ ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ಅನ್ನತಕ್ಕಂಥದ್ದನ್ನು ತಿಳಿಸ್ಕೊಡಿ ಅಂತ ತುಂಬಾ ಜನ ನಮ್ಮಲ್ಲಿ ನಮ್ಮ ಮೇಲ್ ಐಡಿಗಳಿಗೆ ನೀವು SMS ನ ಮಾಡಿ ಕೇಳಿದಿರ, ನಮ್ಮ ಕಮೆಂಟ್ ಸೆಕ್ಷನ್ಗಳಲ್ಲಿ ಕೇಳಿದಿರ. ಆದ ಕಾರಣ ತಡ ಮಾಡುವುದು ಬೇಡ, ನಿಮ್ಮೆಲ್ಲರಿಗೂ ನಿಮ್ಮ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನತಕ್ಕಂಥದ್ದನ್ನು ತಿಳಿಸಿರ ಅನ್ನೋದಕ್ಕೆ ಇವತ್ತು ನಾನು ಬಂದಿರೋದು ಕರ್ಕಾಟಕ ರಾಶಿಯ ಒಂದು ಯುಗಾದಿಯ ವರ್ಷ ಭವಿಷ್ಯ ಹೇಗಿರುತ್ತೆ ಅದನ್ನು ನಾನು ಸಾಮಾನ್ಯವಾಗಿ ಹೇಳಲ್ಲ, ಅದನ್ನು ಸಹ ನಾನು ಅಂಜನ ರೂಪದಲ್ಲೇ ಹೇಳ್ತೀನಿ. ನೋಡಿ ವೀಕ್ಷಕರೇ, ಇದು ನಿಮಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ, ದಯಮಾಡಿ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಯುಗಾದಿಯ ಅಂಜನವನ್ನ ಹೇಳಬೇಕು ಅಂತ ನಾನು ಇಷ್ಟು ಎಲೆಗಳಲ್ಲಿ ಒಂದನ್ನು ಹಾರಿಸಿದಾಗ ನೋಡಿ ನನಗೆ ಬಂದಿದ್ದು ಇದು. ಇದರಲ್ಲಿ ನಾನು ಅಂಜನವನ್ನ ಹಾಕಿದ್ದೇನೆ. ಅದರ ಜೊತೆಗೆ ನೋಡಿ ನಿಮ್ಗಿಲ್ಲಿ ಕೆಲವೊಂದು ಸಂಖ್ಯೆಗಳು ಕಾಣಿಸ್ಬೋದು. ಈ ಸಂಖ್ಯೆಗಳು ಏನು ಅಂತ ಅಂದ್ರೆ 12 ತಿಂಗಳು, ಒಂದು ವರ್ಷ. ನೋಡಿ, ಈ 12 ತಿಂಗಳು ಸಹ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಒಂದು ಪ್ರತಿಫಲ, ಶುಭ ಅಶುಭ ಅಥವಾ ಆರೋಗ್ಯ ಸಮಸ್ಯೆ ಏನಂತಕ್ಕಂಥದ್ದನ್ನ ಎಲ್ಲವನ್ನ ನಾನು ನಿಮಗೆ ತಿಂಗಳ ಒಂದು ಇದರ ಮೇಲೆ ಹೇಳ್ತಾ ಹೋಗ್ತೀನಿ. ದಯಮಾಡಿ ಕೇಳಿಸ್ಕೊಳ್ಳಿ, ಇದನ್ನ ನೀವು ನಿಜವಾಗ್ಲೂ ಇಷ್ಟಪಡ್ತೀರಾ ಅಂತ ಹೇಳ್ತಾ ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ತಡ ಮಾಡದೆ ಶುರು ಮಾಡ್ಬಿಡೋಣ. ನೋಡಿ, ಕರ್ಕಾಟಕ ರಾಶಿಯವ್ರದ್ದು ಹೇಗಿತ್ತು ಅಂತ ಅಂದ್ರೆ 2024 ಹೇಗಿತ್ತು ಅನ್ನೋದನ್ನ ನಾನು ಶುರು ಮಾಡ್ತೀನಿ. 2024ರಲ್ಲಿ ತುಂಬಾನೇ ಬಳಲಿದ್ದೀರಾ, ಸೊರಗಿದ್ದೀರಾ, ನಂಬಿಕೆ ದ್ರೋಹ, ಮಿತ್ರದ್ರೋಹ ಅಥವಾ ವೈವಾಹಿಕ ಜೀವನದಲ್ಲಿ ನೆಮ್ಮದಿ ಇಲ್ಲ, ಇದೆಲ್ಲವನ್ನು ಸಹ ನೀವು ಕರ್ಕಾಟಕ ರಾಶಿಯವರು ಕಂಡಿದ್ದೀರಾ ಅಲ್ವಾ? ಸಾಲಬಾಧೆ ಮತ್ತು ನಿಮಗೆ ನಿಮ್ಮ ಮೇಲೆ ನಂಬಿಕೆ ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿಯನ್ನ ಕೂಡ ನೀವು ತಳ್ಕೊಂಡಿದ್ದೀರಾ. ಇವಾಗ ಈ 2025ರಲ್ಲಿ ಯಾವ ರೀತಿ ನಿಮ್ಮ ಜೀವನ ಸಾಗ್ಬೋದು ಅಂತಕ್ಕಂಥದ್ದನ್ನು ಹೇಳ್ತೀನಿ. ನೋಡಿ, ಇವಾಗ ನಾವು ವಿಡಿಯೋನ ಇವಾಗ ಬಿಡ್ತಿರೋದ್ರಿಂದ 1 ಮತ್ತು 2 ಅಂದ್ರೆ ಜನವರಿ ಮತ್ತು ಫೆಬ್ರವರಿ ತಿಂಗಳು ನಿಮ್ಗೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ, ಹೇಗಿತ್ತು ಅನ್ನೋದನ್ನ ನಾನು ಹೇಳ್ತೀನಿ. ನೋಡಿ, ಜನವರಿ ಮತ್ತು ಫೆಬ್ರವರಿಲಿ ಸುಧಾರಣೆ ಅಂದ್ರೆ ನಿಮಗಿನ್ನ ಏನ್ ಮಾಡ್ಬೇಕು ಅಥವಾ ಜೀವನದಲ್ಲಿ ಇನ್ನ ನನ್ನ ಒಂದು ಕರ್ತವ್ಯವೇನು ಅನ್ನತಕ್ಕಂಥದ್ದನ್ನ ನೀವಿನ್ನ ಆಲೋಚನೆ ಮಾಡೋದ್ರಲ್ಲೇ ಇದ್ದೀರಾ. ಆದ್ರೆ ಅದಕ್ಕೆ ತಕ್ಕನಾದಂತಹ ಒಂದು ವಿಷಯ ಏನ್ ಮಾಡ್ಬೇಕು, ಅದಕ್ಕೆ ತಕ್ಕನಾದಂತಹ ಒಂದು ಪರಿಹಾರವನ್ನು ಏನು ಕಂಡುಕೊಬೇಕು ಅನ್ನೋದಕ್ಕೆ ಗೊತ್ತಿಲ್ಲದೆ ಆ ಗೊಂದಲದಲ್ಲೇ ನೀವು ಇದ್ದೀರಾ. ನಿಜ ಅಲ್ವಾ? ನಿಮ್ಮ ಜನವರಿ ಫೆಬ್ರವರಿ ನಿಮ್ಗೆ ಹೀಗೆ ಕಣ್ಣು ಮುಚ್ಚು ಕಣ್ಣು ಬಿಡುವಂತ ಹಂತದಲ್ಲಿ ನಿಮ್ಗೆ ಜನವರಿ ಫೆಬ್ರವರಿ ಬೇಗ ಕಳೆದೋಗಿರುತ್ತೆ. ಈಗ ಮುಂಬರುವ ಮಾರ್ಚಿಂದ ಹೇಗಿರುತ್ತೆ ನಿಮ್ಮ ರಾಶಿ ಭವಿಷ್ಯ ಅಂತಕ್ಕಂಥ ನಾನು ತಿಂಗಳು ಇದರಲ್ಲಿ ಜಾಸ್ತಿ ಸಮಯವನ್ನು ತಗೊಳ್ಳದೆ ಹೇಳ್ಬಿಡ್ತೀನಿ. ನೋಡಿ, ಮಾರ್ಚ್ ತಿಂಗಳು ನೋಡಿ, ಇದು 3 ಮಾರ್ಚ್ ತಿಂಗಳು ನೋಡಿ. ಈ ಮಾರ್ಚ್ ತಿಂಗಳಲ್ಲಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಗೊಂದು ಗ್ಯಾಪ್ ಕಾಣಿಸುತ್ತೆ. ಇದರ ಅರ್ಥ ಏನು ಅಂತ ಅಂದ್ರೆ, ನಿಮಗೆ ಇನ್ನ ನಿಮ್ಮ ಜೀವನದಲ್ಲಿ ನಿಮ್ಮ ಮೇಲೆ ನಿಮ್ಗಿನ್ನ ಕ್ಲಾರಿಟಿ ಇಲ್ಲ, ಕ್ಲಾರಿಟಿನ ನಿಮ್ಮ ಮೇಲೆ ನಿಮ್ಗಿನ್ನ ಆ ನಂಬಿಕೆ ಬಂದಿಲ್ಲ. ಏನ್ ಮಾಡ್ಬೇಕು ಅಥವಾ ಜೀವನದಲ್ಲಿ ನಾನು ಏನನ್ನು ಸಾಧಿಸ್ತೀನಿ ಅಥವಾ ಏನನ್ನ ಮಾಡ್ಬೇಕು, ಕೆಲಸ ಮಾಡ್ಲಾ ಇಲ್ಲ ಬಿಸ್ನೆಸ್ ಮಾಡ್ಲಾ, ಅಥವಾ ಹೆಣ್ಣು ಮಕ್ಕಳಾಗಿದ್ರೆ ಮನೆಯನ್ನು ನೋಡ್ಕೊಳ್ಳ ಅಥವಾ ಗಂಡನ ನೋಡ್ಕೊಳ್ಳ, ಏನ್ ಮಾಡ್ಬೇಕು, ತುಂಬಾ ಗೊಂದಲದಲ್ಲೇ ನೀವು ಸಿಕ್ಕಾಕೊಂಡ್ಬಿಡ್ತೀರಾ. ಈ ಗೊಂದಲದಲ್ಲೇನೆ ನಾನು ಹೇಳ್ತೀನಿ ನೋಡಿ, ನಿಮ್ಮ ಮಾರ್ಚ್ ತಿಂಗಳು ನಿಮ್ಮ ಗೊಂದಲದಲ್ಲೇನೆ ಕಳೆದೋಗುತ್ತೆ. ತುಂಬಾ ಗೊಂದಲದಲ್ಲಿದ್ದೀರಾ, ಆ ಗೊಂದಲದಲ್ಲೇ ಕಳೆದೋಗುತ್ತೆ. ಇನ್ನು ಏಪ್ರಿಲ್ ತಿಂಗಳು ನೋಡಿ, ಏಪ್ರಿಲ್ ತಿಂಗಳಲ್ಲಿ ನಾವು ನೋಡ್ಬೋದು ಇಲ್ಲೊಂದು ಚಂದ್ರನ ಆಕಾರ ಕಾಣಿಸಿದೆ ಅಲ್ವಾ? ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮಗೆ ವೈವಾಹಿಕ ಜೀವನದಲ್ಲಿ ಒಂದು ಬಿರುಕು ಬರ್ತಕ್ಕಂಥದ್ದು. ಬಿರುಕು ಅಂದ್ರೆ ತುಂಬಾ ದೊಡ್ಡ ಬಿರುಕಲ್ಲ. ಅರೆ ನೋಡಿ, ಕರ್ಕಾಟಕ ರಾಶಿಯವರಿಗೆ ಏನೇ ಆದ್ರೂ ಏನೇ ಹೋದ್ರೂ ವೈವಾಹಿಕ ಜೀವನದಲ್ಲಿ ಒಂದು ಸುಧಾರಣೆ ಅನ್ನತಕ್ಕಂಥದ್ದನ್ನ ನೀವು ಕಾಣಿಸ್ತೀರ. ಅಂದ್ರೆ ಬಿರುಕಾದ್ರೂ ಜಗಳವಾದ್ರೂ ಒಬ್ರಿಗೊಬ್ರಿಗೆ ಹೊಂದಿಕೊಂಡು ಹೋಗುವಂತಹ ಒಂದು ಚಾಕಚಕ್ಯತೆ ನಿಮ್ಮಲ್ಲಿದೆ. ಸೊ ಆದ್ದರಿಂದ ನೀವು ನಿಮ್ಮ ನಾಲ್ಕನೇ ತಿಂಗಳು ಅಂದ್ರೆ ಏಪ್ರಿಲ್ ತಿಂಗಳು ನೀವು ತಲೆಕೆಡಿಸಿಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಸುಧಾರಣೆಯ ಜೀವನವನ್ನು ನೀವು ಕಾಣಿಸ್ತೀರಾ. ಹಾಗೂ ಮೇ ನೋಡಿ, ಈ ಮೇ ಅಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಒಂದು ಪರಿಪೂರ್ಣತೆ ಒಂದು ಆಕಾರ ಇದೆ. ಇದು ಏನು ಅಂತಂದ್ರೆ ಮೇ ತಿಂಗಳಲ್ಲಿ ನೀವು ಏನೇ ಒಂದು ಶುಭ ಕಾರ್ಯ ಮಾಡಬೇಕು ಅಂತ ಅನ್ಕೊಂಡ್ರು ಕರ್ಕಾಟಕ ರಾಶಿಯವರೇ ನೀವು ಅದಕ್ಕೆ ಕೈ ಹಾಕ್ಬೋದು, ಮಾಡ್ಬೋದು. ಇವಾಗ ಮನೆಗಳಲ್ಲಿ ಮದುವೆ ಸಂಭ್ರಮನೋ ಅಥವಾ ದೇವರ ಕಾರ್ಯನೋ ಪೂಜೆನೋ ಬೇರೆ ಯಾವುದೇ ಶುಭ ಸಂದರ್ಭ, ಅಥವಾ ನೀವು ಯಾವುದೋ ಒಂದು ಗಾಡಿ ತಗೋಬೇಕು, ಮನೆ ತಗೋಬೇಕು, ಆ ಥರ ನಿಮ್ಗೆ ಏನೇ ಇದ್ರೂ ಈ ಮೇ ತಿಂಗಳಲ್ಲಿ ನಿಮ್ಗೆ ಆ ಯೋಗ ಇದೆ. ನೀವು ಅದನ್ನ ಸಹಜವಾಗಿ ನೀವು ಅದನ್ನ ಮಾಡ್ಬಿಡ್ಬೋದು. ಯಾಕಂದ್ರೆ ಇಷ್ಟು ವರ್ಷ ಬರೀ ಕಷ್ಟ ಕಾರ್ಪಣ್ಯದಲ್ಲಿದ್ದ ನಿಮಗೆ ಒಂದು ಬೆಳಕನ್ನತಕ್ಕಂಥದ್ದು ಜೀವನದಲ್ಲಿ ಬರಬೇಕಲ್ಲ, ನಿಮಗೆ ಅದು ಮೇ ತಿಂಗಳಿಂದ ಶುರುವಾಗುತ್ತೆ. ಮುಂದಿಂದು ಜೂನ್. ಜೂನ್ ಮಾಸದಲ್ಲಿ ನೋಡಿ, ಈ ಜೂನ್ ಇದಕ್ಕೇನೆ ನೋಡಿ ಇಲ್ಲಿ ಒಂದು ಕಡ್ಡಿ ಆಕಾರದಲ್ಲಿ ನೋಡಿ ಇನ್ನೊಂದು ಹೋಗಿದೆ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ನೀವು ಒಂದು ಸ್ಥಿರತೆಯನ್ನ ಕಂಡುಕೊಂತೀರಾ, ಅಂದ್ರೆ ಧೈರ್ಯವನ್ನ ತಗೊಂತೀರಾ, ಸಹನೆಯಿಂದ ಏನ್ ಮಾಡ್ಬೇಕು ಅನ್ನತಕ್ಕಂಥದ್ದನ್ನ ನೀವು ಮಾಡಿ ಮುನ್ನೋಗ್ತೀರಾ. ನಿಮ್ಮ ಜೂನ್ ಮಾಸ ನಿಮಗೆ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ಆರ್ಥಿಕವಾಗಿ ಕೂಡ ನೀವು ಸ್ವಲ್ಪ ಬೆಳೆಯುವಂತಹ ಎಲ್ಲ ಒಂದು ಸಾಧ್ಯತೆಗಳು ನಮಗೆ ಈ ರೇಖೆಯಲ್ಲಿ ಕಾಣಿಸ್ತಿದೆ. ಮುಂದಿಂದು ಜುಲೈ. ಜುಲೈ ಮಾಸದಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಇದು ಸ್ವಲ್ಪ ಇಂಪಾರ್ಟೆಂಟು, ಇದನ್ನು ಕೇಳಿಸ್ಕೊಳ್ಳಿ. ಜುಲೈ ಮಾಸದಲ್ಲಿ ಏನಾಗುತ್ತೆ ಅಂತಂದ್ರೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ಅಂದ್ರೆ ಆರೋಗ್ಯ ಅಂದ್ರೆ ಬರೀ ಸಣ್ಣ ಪುಟ್ಟದಲ್ಲ, ಸ್ವಲ್ಪ ನಿಮಗೆ ಸ್ವಲ್ಪ ಮೇಜರ್ ಆಗಿನೇ ಅಂದ್ರೆ ಸ್ವಲ್ಪ ದೊಡ್ಡದಾಗಿನೇ ನಿಮ್ಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದಿರುತ್ತೆ. ಅದರಲ್ಲೂ ಗಾಡಿಗಳಿಂದ ಅಪಾಯವಾಗುವಂತಹ ತುಂಬಾನೇ ಚಾನ್ಸಸ್ ಇದೆ ಕರ್ಕಾಟಕ ರಾಶಿಯವರೇ. ಆದ್ದರಿಂದ ಜುಲೈ ತಿಂಗಳಲ್ಲಿ ದಯಮಾಡಿ ಹೇಳ್ತೀನಿ, ದಯಮಾಡಿ ದಯಮಾಡಿ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಯಾವುದೇ ತರಹದ ಏನು ಸರ್ಕಸ್ಸು ಅಥವಾ ಗಾಡಿಗಳಲ್ಲಿ ಸ್ಟಂಟು ಅಥವಾ ಸುಮ್ಮನೆ ಏನೋ ಒಂದು ರಿಸ್ಕ್ ತಗೊಂಡು ಇವಾಗ ಯಾವುದೋ ಬೆಟ್ಟದ ತುದಿಗೆ ಹೋಗ್ತಾರೆ ಫೋಟೋಗಳು ತಕ್ಕೊಳ್ಳೋಕೆ, ರೀಲ್ಸ್ ಮಾಡೋಕ್ಕೆ, ಈ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ಇದು ಯಾಕಂದ್ರೆ ನೀವು ಎಷ್ಟು ಹುಷಾರಾಗಿರ್ತೀರೋ ನಿಮ್ಗೆ ಅಷ್ಟೇ ಒಳ್ಳೆಯದು. ಜುಲೈ ಮಾಸದಲ್ಲಿ ನೀವು ಎಷ್ಟು ನಿಮ್ಮನ್ನು ನೀವು ಜಾಗರೂಕರಾಗಿ ಇಟ್ಕೊಂತೀರೋ ನಿಮ್ಗೆ ಅಷ್ಟೇ ಒಳ್ಳೆಯದು. ಮುಂದಿಂದು ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ನೋಡಿ, ಈ ಎರಡು ಏನಾಗುತ್ತೆ ಅಂತಂದ್ರೆ ಈ ಎರಡು ಮಾಸಗಳಲ್ಲಿ ನೀವು ಆರಾಮಾಗಿ ಒಂದು ಜೀವನವನ್ನ ಸಾಗಿಸ್ತೀರಾ. ಯಾವ ರೀತಿ ಅಂತ ಅಂದ್ರೆ, ನಿಮ್ಗೆ ಎಷ್ಟೇ ಟೆನ್ಷನ್ಸ್ ಇದ್ರು, ನಿಮ್ಗೆ ಎಷ್ಟೇ ಕಷ್ಟಗಳಿದ್ರು, ಆದ್ರೆ ಈ ಒಂದು 2 ತಿಂಗಳಲ್ಲಿ ನೀವು ಮಾಡ್ತಕ್ಕಂಥ ಒಂದು ಏನು ಅಂತಂದ್ರೆ ಸಾಲವನ್ನ ಮಾಡ್ಬೇಕಾಗಿ ಬರುತ್ತೆ. ನೀವು ಇಲ್ಲಿ ಆರ್ಥಿಕತೆಯನ್ನ ಕಂಡುಕೊಂಡಿರ್ತೀರ ನಿಮ್ಮ ಜೂನಲ್ಲಿ, ಆಯ್ತಾ? ಆದ್ರೂ ಇಲ್ಲಿ ನೀವು ಸಾಲವನ್ನ ಮಾಡ್ತೀರಾ. ಯಾಕೆ ಅಂತ ಅಂದ್ರೆ ಸ್ವಲ್ಪ ಮನಸ್ಸಿನಲ್ಲಿ ಸ್ವಲ್ಪ ಅತಿಯಾಸೆ ಅನ್ನತಕ್ಕಂಥದ್ದನ್ನ ಬೆಳೆಸ್ಕೊಂಡು, ಏನಕ್ಕೆ ನಾನು ಇಲ್ಲಿ ಮಾಡಿದ್ದನ್ನ ನಾನು ಇಲ್ಲಿ ಬರುವ ಇದು ಬಂದಿರತಕ್ಕಂಥ ಹಣದಲ್ಲಿ ಬೇರೆ ಏನೋ ಮಾಡ್ತೀರಾ, ಅಥವಾ ಅದರಿಂದ ಅದ್ರ ಮೇಲೆ ಇನ್ನೂ ಸ್ವಲ್ಪ ಹಣವನ್ನ ಹಾಕಬೇಕು ಅಂತ ನೀವು ಸಾಲವನ್ನ ತಗೊಂತೀರಾ. ನೀವು ಇಲ್ಲಿ ಸಾಲವನ್ನ ಮಾಡೋಕ್ಕೆ ಕಾರಣ ಆಗದೆ ನೀವು ಜೂನ್ ಮಂತಲ್ಲಿ ಪಡೆದಿರ್ತಕ್ಕಂತಹ ಒಂದು ಆರ್ಥಿಕತೆಯ ಪರಿಸ್ಥಿತಿ. ಇಲ್ಲಿಗೂ ಇಲ್ಲಿಗೂ ಲಿಂಕ್ ಇದೆ, ಆಯ್ತಾ? ಅದು ಅರ್ಥ ಮಾಡ್ಕೊಳ್ಳಿ. ಮುಂದಿಂದು ಅಕ್ಟೋಬರ್ ಆಯ್ತು, ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ಆಯ್ತು, 8 ಮತ್ತು 9. ಮುಂದೆ ಅಕ್ಟೋಬರ್. ಅಕ್ಟೋಬರ್ ಅಲ್ಲಿ ಏನು ಅಂತಂದ್ರೆ ನೋಡಿ, ಅಕ್ಟೋಬರ್ ಮಾಸದಲ್ಲಿ ನೀವು ನಂಬಿಕೆ ದ್ರೋಹದಿಂದ ಒಳಗಾಗ್ತೀರ. ಅಂದ್ರೆ ನೀವು ಯಾರನ್ನ ನಂಬಿ ತುಂಬಾನೇ ನಿಮ್ಮ ಹತ್ರದವರು ಅಂತ ನೀವು ಸೇರ್ಸ್ಕೊಂಡಿರ್ತೀರೋ ಅವರಿಂದ ನೀವು ಎಲ್ಲಾ ತರಹದ ಒಂದು ಗೊಂದಲಕ್ಕೆ ಸಿಕ್ಕಾಕೊಂತೀರ, ಕಷ್ಟಕ್ಕೆ ಸಿಕ್ಕಾಕೊಂತೀರ, ಕಷ್ಟ ಕಾರ್ಪಣ್ಯಗಳಿಗೆ ಸಿಕ್ಕಾಕೊಂಡು ತುಂಬಾನೇ ನರಳುತ್ತೀರಾ, ಬಳಲ್ತೀರಾ, ಆಯ್ತಾ? ಮುಂದಿಂದು ನವೆಂಬರ್ ಮಾಸ ಹೇಗಿರುತ್ತೆ? ನಿಮ್ಮ ನವೆಂಬರ್ ಮಾಸ ಹೇಗಿರುತ್ತೆ ಅಂತ ಅಂದ್ರೆ, ನವೆಂಬರ್ ತಿಂಗಳಲ್ಲಿ ನೀವು ಬುದ್ಧಿಯನ್ನ ಕಲಿತಕ್ಕಂತಹ ಒಂದು ಸಮಯ ಅದು. ಯಾಕೆ ಅಂತಂದ್ರೆ ಇಲ್ಲಿ ಯಾರ್ಯಾರು ನಿಮ್ಮನ್ನ ಮೋಸ ಮಾಡಿದ್ರು, ಯಾರ್ಯಾರು ನಿಮ್ಮಿಂದ ಸಹಾಯವನ್ನ ಪಡ್ಕೊಂಡ್ರು, ನಿಮ್ಮನ್ನ ಹಿಂದಕ್ಕಿಟ್ರಲ್ಲ, ಅವರನ್ನೆಲ್ಲ ನೀವು ಆದ್ರೆ ಅವರಿಂದ ನೀವು ಬೇಜಾರಾಗ್ತೀರಾ ಇಲ್ಲಿ, ಆಯ್ತಾ? ನಿಮ್ಮ ನವೆಂಬರ್ ಮಾಸ ಹೇಗಿರುತ್ತೆ ಅಂತಂದ್ರೆ, ನಿಮ್ಮನ್ನ ನೀವೇ ತುಂಬಾ ಬೇಜಾರಲ್ಲಿ ತಳ್ಕೊಂಡ್ಬಿಡ್ತೀರಾ, ನಿಮ್ಮನ್ನ ನೀವೇ ತುಂಬಾ ಬೇಜಾರಿಗೆ ಹೋಗ್ಸ್ಕೊಂಡ್ಬಿಡ್ತೀರಾ. ಅಯ್ಯೋ ಯಾಕೆ ನನಗೆ ಜೀವನ ಈ ತರ ಆಗೋಯ್ತು ಅಂತ ತುಂಬಾನೇ ಬೇಜಾರಲ್ಲಿ ಹೋಗ್ಸ್ಕೊಂಡ್ಬಿಡ್ತೀರಾ. ಆದ ಕಾರಣ ನಿಮ್ಗೆ ನವೆಂಬರ್ ಮಂತ್ ಅಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಡಿಸೆಂಬರ್ ಅಲ್ಲಿ ಹೇಗಿರುತ್ತೆ ಅಂತಂದ್ರೆ, ನಿಮ್ಮ ಮೇಲೆ ನಿಮಗೆ ಮತ್ತೆ ಬಲವಾದ ನಂಬಿಕೆ, ಧೈರ್ಯ ಎಲ್ಲವೂ ಬಂದು ನೀವು ನಾನು ಏಂತಕ್ಕೆ ಇವರ ಮೇಲೆಲ್ಲ ಅವಲಂಬಿತ ಆಗಬೇಕು, ನನ್ನ ಜೀವನವನ್ನು ನಾನು ಹೇಗೆ ಸಾಗಿಸಬಾರ್ದು ಅಂತ ನೀವು ಒಂದು ಡಿಸಿಷನ್ ತಗೊಳ್ಳುವಂತಹ ಒಂದು ಸಮಯ, ಅಂದ್ರೆ ಒಂದು ನಿರ್ಧಾರವನ್ನು ಮಾಡುವಂತಹ ಒಂದು ಸಮಯ. ನೋಡಿ ವೀಕ್ಷಕರ, ಅಂಜನಾಶಾಸ್ತ್ರವನ್ನ ಸಾಮಾನ್ಯವಾಗಿ ಹೇಳೋದಕ್ಕೂ ಎಲ್ಲರೂ ನಮಗೆ ಇಟ್ಟ ಬೇಡಿಕೆ ಏನು ಅಂತಂದ್ರೆ, ತಿಂಗಳಲ್ಲಿ ಹೇಗಿರುತ್ತೆ ಅಂತ ಹೇಳಿ ಗುರುಗಳೇ ಅಂತ ತುಂಬಾ ಜನ ಕೇಳಿದ್ರು. ಆದ ಕಾರಣ ನಾನು ಹೇಳಿದ್ದೀನಿ. ಆದ್ರೆ ಒಟ್ಟಾರೆ ಹೇಳಬೇಕು ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಸುಧಾರಣೆಯ ಒಂದು ಜೀವನವನ್ನು ನೀವು 2025ರಲ್ಲಿ ಖಂಡಿತವಾಗಿ ಕಾಣಿಸ್ತೀರಾ. ಯುಗಾದಿ ಹಬ್ಬದ ದಿನ ಮರಿದಾಗೆ ದೇವರ ಪೂಜೆಯನ್ನ ಮಾಡಿ ಎಲ್ಲವನ್ನ, ಅಂದ್ರೆ ಹಬ್ಬದ ದಿನ ಹಬ್ಬ ಮಾಡಲ್ಲ ಅಂತ ದಯಮಾಡಿ ಯಾರು, ಯಾಕಂದ್ರೆ ಕೆಲವೊಬ್ರಿಗೆ ದೇವರ ಮೇಲೆ ನಂಬಿಕೆನೇ ಹೊಟ್ಟೋಗಿರ್ತಿಲ್ಲ, ದೇವರೆಲ್ಲ ಇಲ್ಲ ಸುಳ್ಳು ಅಂತೆಲ್ಲ ಪಾಪ ನಂಬಿಕೆ ಕಳ್ಕೊಂಡ್ಬಿಟ್ಟಿರ್ತೀರ. ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಆದ ಕಾರಣ ಹಬ್ಬದ ದಿನ ಏನು ನಮ್ಮ ಸಂಸ್ಕೃತಿ ಸಂಪ್ರದಾಯ ಏನಿದೆ ದಯಮಾಡಿ ಅದನ್ನ ಪಾಲನೆ ಮಾಡಿ. ನಿಜವಾಗ್ಲೂ ಯಾವುದೋ ಒಂದು ರೂಪದಲ್ಲಿ ಬಂದು ದೇವರು ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೀನಿ, ಉಚಿತ ಜಾತಕ ಬೇಕಾದಲ್ಲಿ ಕಮೆಂಟ್ ಸೆಕ್ಷನ್ ಅಲ್ಲಿ ನಮ್ಮ ಮೇಲ್ ಐಡಿನ ಪಿನ್ ಮಾಡಿರ್ತೀವಿ. ನಿಮ್ಮ ಸಂಪೂರ್ಣ ವಿವರಗಳನ್ನ ಅದರಲ್ಲಿ ಕಳಿಸಿ. ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ, ವಾರ, ವರ್ಷ, ಸಮಯ, ನೀವು ಹುಟ್ಟಿದ ಸ್ಥಳ ಹಾಗೂ ನಿಮಗೆ ಯಾವ ಕಾರಣಕ್ಕಾಗಿ ಉಚಿತ ಜಾತಕ ಬೇಕು ಅನ್ನತಕ್ಕಂಥ ನೀವು ನಮ್ಗೆ ಮೇಲ್ ಮಾಡ್ಬೋದು ಅಥವಾ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲೂ ಹಾಕ್ಬೋದು. ನಾವೆರಡನ್ನೂ ಸಹ ನೋಡ್ತೀವಿ. ಮತ್ತು ಹೆಣ್ಣು ಗಂಡಿನ ಗಣಕೂಟವನ್ನ ನೋಡಿದ್ರು ಸಹ ನಾವು ಅದನ್ನು ನೋಡಿ ವಿವಾಹ ಮುಂದುವರಿಬೋದಾ ಬೇಡವಾ ಅನ್ನತಕ್ಕಂಥದ್ದು ಸಹ ನಾವು ಹೇಳ್ತೀವಿ. ಮತ್ತು ಕಣ್ಣಿನ ಜಾತಕ, ನಿಮ್ಮ ಕಣ್ಣಿನ ಫೋಟೋವನ್ನ ಮಾತ್ರ ಕಳಿಸಿ. ನಿಮ್ಗೆ ಯಾವ ಒಂದು ಕಾರಣಕ್ಕೆ ಜಾತಕ ಬೇಕು ಅಂತಂದ್ರೆ ನಾವು ಅದನ್ನು ಕೂಡ ಸಹ ಕಳಿಸ್ಕೊಡ್ತೀವಿ. ಮತ್ತೊಮ್ಮೆ ಹೇಳ್ತೀನಿ, ಅದು ಉಚಿತ, ಉಚಿತ, ಉಚಿತ. ಯಾರ ಹತ್ರ ಸಹ ನಾವು ಕಾಸನ್ನು ತೆಗೆದುಕೊಂಡಿಲ್ಲ. ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ನೀವು ಹೋಗಿ ನೋಡ್ಬೋದು. ನಾವು ಹೋಗಿ ವಿಡಿಯೋಗಳನ್ನ ಹಾಕಿದ್ದೀವಿ, ನಾವು ಯಾರ್ಯಾರು ಕಳಿಸಿದೀವಿ ಅಂತಕ್ಕಂಥದ್ದು ಸ್ಕ್ರೀನ್ ಶಾಟ್ನಲ್ಲಿ ಅಪ್ಲೋಡ್ ಮಾಡ್ತೀವಿ, ನೀವು ಹೋಗಿ ನೋಡ್ಕೋಬಹುದು ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ಬೇಗ ಫಾಲೋ ಮಾಡಿ. ಈ ಯುಗಾದಿ ಎಲ್ಲರಿಗೂ ಒಳ್ಳೆಯದನ್ನೇ ತಂದುಕೊಡಲಿ, ಮಂಗಳಕರವಾಗಲಿ ಎಂದು ಆಶಿಸುತ್ತಾ, ಸರ್ವೇ ಜನ ಸುಖಿನೋ ಭವಂತು. ಹರಿ ಓಂ.